ನಮಸ್ಕಾರ. ಬನ್ನಿ, ಇವತ್ತು ನಮ್ಮ ಒಳಗಡೆನೆ ಇರುವ ಒಂದು ಅದ್ಭುತ ಪ್ರಪಂಚದೊಳಗೆ ಇಣುಕಿ ನೋಡೋಣ. ನಾವಂದ್ರೆ ಬರೀ ಈ ಕಾಣೋ ದೇಹ ಅಷ್ಟೇ ಅಲ್ಲ, ಅದಕ್ಕಿಂತ ಎಷ್ಟೋ ಮಿಗಿಲಾದ ಶಕ್ತಿ ನಮ್ಮಲ್ಲಿದೆ ಅಂತ ಪ್ರಾಚೀನ ಜ್ಞಾನ ಹೇಳುತ್ತೆ. ಇಂದು ಆ ಆಧ್ಯಾತ್ಮಿಕ ರಹಸ್ಯವನ್ನ ಸರಳವಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ನಾವೆಲ್ಲರೂ ಒಂದಲ್ಲ ಒಂದು ಸಲ ಯೋಚನೆ ಮಾಡಿರ್ತೀವಿ ಅಲ್ವಾ? ನಾವು ಅಂದ್ರೆ ಬರೀ ಈ ಕಾಣೋ ದೇಹನ? ಪ್ರಾಚೀನ ಜ್ಞಾನದ ಪ್ರಕಾರ ನಮ್ಮೊಳಗೆ ನಾವು ಊಹಿಸಲು ಆಗದಂತಹ ಒಂದು ದೊಡ್ಡ ಪ್ರಪಂಚವೇ ಇದೆ. ಅದರ ಒಂದು ನಕ್ಷೆಯನ್ನ ಇವತ್ತು ನಾವು ನೋಡೋಣ. ಸರಿ, ಹಾಗಾದ್ರೆ ಈ ಪಯಣದಲ್ಲಿ ನಾವು ಏನೆಲ್ಲ ನೋಡ್ತೀವಿ ಅಂದ್ರೆ, ಮೊದಲನೇಗೆ ತ್ರಿವಿಧ ವ್ಯಕ್ತಿತ್ವ ಅಂದ್ರೆ ಏನು ಅಂತ ತಿಳ್ಕೋತೀವಿ. ಆಮೇಲೆ ನಮ್ಮ ಸ್ಥೂಲ, ಸೂಕ್ಷ್ಮ ಮತ್ತು ಕಾರಣ ಶರೀರಗಳ ಬಗ್ಗೆ, ಹಾಗೆ ಅವುಗಳನ್ನ ಬಲಪಡಿಸೋ ಜಪ, ಪ್ರಾಣಾಯಾಮ ಮತ್ತು ಧ್ಯಾನದ ಬಗ್ಗೆ ಕಲಿಯೋಣ. ಕೊನೆಗೆ ಈ ಎಲ್ಲವನ್ನೂ ಒಟ್ಟಿಗೆ ಸೇರಿಸಿ ಒಂದು ಪವರ್ಫುಲ್ ಆಧ್ಯಾತ್ಮಿಕ ರಸವಿದ್ಯೆಯನ್ನ ಹೇಗೆ ಸೃಷ್ಟಿಸ್ಕೊಳ್ಬೋದು ಅಂತ ನೋಡೋಣ. ಹಾಗಾದ್ರೆ ನಮ್ಮ ಪಯಣದ ಮೊದಲ ಹೆಜ್ಜೆ ಇಡೋಣ. ನಮ್ಮ ಅಸ್ತಿತ್ವ ಅನ್ನೋದು ಒಂದೇ ನದಿಯಲ್ಲ, ಬದಲಿಗೆ ಮೂರು ದೊಡ್ಡ ನದಿಗಳು ಒಂದಾಗೋ ತ್ರಿವೇಣಿ ಸಂಗಮ ಇದ್ದಾಗೆ. ನಮ್ಮ ವ್ಯಕ್ತಿತ್ವ ಕೂಡ ಮೂರು ಬೇರೆ ಬೇರೆ ಪದರಗಳಿಂದ ಕೂಡಿದೆ. ಆ ಮೂರು ಪದರಗಳು ಯಾವುವು? ಬನ್ನಿ ನೋಡೋಣ. ಈ ಪರಿಕಲ್ಪನೆಯ ತಿರುಳೆ ಈ ಮಾತಿನಲ್ಲಿದೆ. ನಮ್ಮಲ್ಲಿ ಮೂರು ಶರೀರಗಳಿವೆ. ನಾವೆಲ್ಲರೂ ನೋಡಬಹುದಾದ ಸ್ಥೂಲ ಶರೀರ, ನಮ್ಮ ಯೋಚನೆಗಳೆಲ್ಲ ಇರೋ ಸೂಕ್ಷ್ಮ ಶರೀರ ಮತ್ತು ನಮ್ಮ ನಂಬಿಕೆಗಳ ಆಳದಲ್ಲಿರೋ ಕಾರಣ ಶರೀರ. ಇವೇ ನಮ್ಮ ವ್ಯಕ್ತಿತ್ವದ ಮೂರು ಮುಖ್ಯ ಆಯಾಮಗಳು. ಈ ಕೋಷ್ಟಕವನ್ನೇ ನಮ್ಮ ಇವತ್ತಿನ ಗೈಡ್ ಅಂತ ಅಂದ್ಕೋಬಹುದು. ಇಲ್ಲಿ ನೋಡಿ, ನಮ್ಮ ಸ್ಥೂಲ ಅಥವಾ ಭೌತಿಕ ಶರೀರ ಆರೋಗ್ಯ ಮತ್ತು ನಮ್ಮ ಕೆಲಸಗಳಿಗೆ ಸಂಬಂಧಿಸಿದ್ದು. ಇದನ್ನ ಜಪದಿಂದ ಬಲಪಡಿಸಬಹುದು. ಎರಡನೇದು ನಮ್ಮ ಸೂಕ್ಷ್ಮ ಅಥವಾ ಮಾನಸಿಕ ಶರೀರ. ಇದು ನಮ್ಮ ಯೋಚನೆ ಮತ್ತು ಬುದ್ಧಿಗೆ ಸಂಬಂಧಿಸಿದ್ದು. ಇದನ್ನ ಪ್ರಾಣಾಯಾಮದಿಂದ ಶುದ್ಧಿ ಮಾಡಬಹುದು. ಮತ್ತು ಕೊನೆಯದಾಗಿ ನಮ್ಮ ಕಾರಣ ಶರೀರ, ಅಂದ್ರೆ ನಮ್ಮ ನಂಬಿಕೆಗಳ ಮೂಲ. ಇದನ್ನ ಧ್ಯಾನದ ಮೂಲಕ ತಲುಪಬಹುದು. ಈಗ ಒಂದೊಂದಾಗಿ ಇವುಗಳನ್ನು ವಿವರವಾಗಿ ನೋಡೋಣ. ಸರಿ, ಮೊದಲಿಗೆ ನಮಗೆಲ್ಲ ಚೆನ್ನಾಗಿ ಗೊತ್ತಿರೋ ನಮ್ಮ ಭೌತಿಕ ಶರೀರದ ಬಗ್ಗೆ ಮಾತಾಡೋಣ. ನಮ್ಮ ದೇಹವನ್ನ ಬರೀ ವ್ಯಾಯಾಮದಿಂದ ಅಷ್ಟೇ ಅಲ್ಲ, ಒಂದು ವಿಶೇಷವಾದ ಅಭ್ಯಾಸದಿಂದ ಇನ್ನಷ್ಟು ಶಕ್ತಿಯುತಗೊಳಿಸಬಹುದು. ಅದೇ ಜಪ. ಜಪ ಅಂದ್ರೆ ಸುಮ್ಮನೆ ಮಂತ್ರಗಳನ್ನ ಪದೇ ಪದೇ ಹೇಳೋದಲ್ಲ. ಪ್ರತಿಯೊಂದು ಶಬ್ದಕ್ಕೂ ತನ್ನದೇ ಆದ ಒಂದು ವೈಬ್ರೇಷನ್ ಇರುತ್ತೆ. ಹೇಗೆ ಗ್ರಹಗಳು ತಮ್ಮ ಅಕ್ಷದ ಮೇಲೆ ತಿರುಗುತ್ತಾ ಒಂದು ಶಕ್ತಿ ಪೈದಾ ಮಾಡ್ತಾವೋ, ಅದೇ ರೀತಿ ಮಂತ್ರದ ಲಯಬದ್ಧ ಪುನರಾವರ್ತನೆ ನಮ್ಮ ದೇಹದಲ್ಲಿ ಒಂದು ಪವರ್ಫುಲ್ ಎನರ್ಜಿ ಫೀಲ್ಡನ್ನೇ ಸೃಷ್ಟಿ ಮಾಡುತ್ತೆ. ಹಾಗಾದ್ರೆ ಈ ಶಕ್ತಿ ನಮ್ಮ ಮೇಲೆ ಹೇಗೆ ಕೆಲಸ ಮಾಡುತ್ತೆ? ನೋಡಿ, ಜಪ ಮಾಡೋದ್ರಿಂದ ನಮ್ಮ ದೈಹಿಕ ಶಕ್ತಿ ಹೆಚ್ಚಾಗುತ್ತೆ, ನಮ್ಮ ನರಮಂಡಲ ಶಾಂತವಾಗುತ್ತೆ ಮತ್ತು ನಮ್ಮೊಳಗ್ ಅಡಗಿರುವ ಜೀವನಿ ಶಕ್ತಿ ಜಾಗೃತವಾಗುತ್ತೆ. ನಮ್ಮ ಆರೋಗ್ಯ ಮತ್ತು ಧೈರ್ಯದ ಮೂಲವಾಗಿರೋ ನಾಭಿಚಕ್ರವನ್ನ ಬಲಪಡಿಸೋಕೆ ಇದೊಂದು ಕೀಲಿ ಕೈಯಿದ್ದಾಗೆ. ಸರಿ, ದೇಹದಿಂದ ಈಗ ಮನಸ್ಸಿನ ಕಡೆ ಹೋಗೋಣ.
ನಮ್ಮ ತಲೆ ಒಳಗಡೆ ದಿನವಿಡೀ ಓಡೋ ಸಾವಿರಾರು ಯೋಚನೆಗಳನ್ನ ಹಿಡಿತಕ್ಕೆ ತರೋದು ಹೇಗೆ? ಅದಕ್ಕೆ ಉತ್ತರವೇ ಪ್ರಾಣಾಯಾಮ. ಪ್ರಾಣಾಯಾಮ ಅಂದ್ರೆ ಬರೀ ಜೋರಾಗಿ ಉಸಿರಾಡೋದಲ್ಲ. ನಮ್ಮ ಉಸಿರಿದೆಯಲ್ಲ, ಅದು ಬ್ರಹ್ಮಾಂಡದಲ್ಲಿರೋ ಪ್ರಾಣಶಕ್ತಿಯನ್ನ ನಮ್ಮೊಳಗೆ ತರುವ ಒಂದು ಬ್ರಿಡ್ಜ್ ಇದ್ದ ಹಾಗೆ. ಇದು ಪ್ರಜ್ಞಾಪೂರ್ವಕವಾಗಿ ವಿಶ್ವಶಕ್ತಿಯನ್ನ ನಮ್ಮದಾಗಿಸಿಕೊಳ್ಳುವ ಒಂದು ಕಲೆ. ಈ ಚಿತ್ರವನ್ನ ನೋಡಿದ್ರೇನೆ ಗೊತ್ತಾಗುತ್ತೆ, ಪ್ರಾಣಾಯಾಮ ಮಾಡೋಕ್ಕಿಂತ ಮುಂಚೆ ನಮ್ಮ ಮನಸ್ಸು ಒಂಥರ ಗೊಂದಲದ ಗೂಡು ಅಲ್ವಾ? ಆದ್ರೆ ಅಭ್ಯಾಸ ಶುರು ಮಾಡಿದ್ಮೇಲೆ ಅದೇ ಮನಸ್ಸು ಎಷ್ಟು ಕ್ಲಿಯರ್ ಆಗುತ್ತೆ, ಗಮನ ಹೆಚ್ಚಾಗುತ್ತೆ ಮತ್ತು ಹೊಸ ಆಲೋಚನೆಗಳಿಂದ ತುಂಬುತ್ತೆ ನೋಡಿ. ಇದು ಗೊಂದಲದಿಂದ ಸ್ಪಷ್ಟತೆಯೆಡೆಗಿನ ಪಯಣ. ದೇಹ, ಮನಸ್ಸು ಆಯ್ತು. ಈಗ ನಮ್ಮ ಅಸ್ತಿತ್ವದ ಮೂಲಕ್ಕೆ, ಅಂದ್ರೆ ನಮ್ಮ ಆತ್ಮದ ಗರ್ಭಗುಡಿಗೆ ಹೋಗೋಣ. ನಮ್ಮ ಆಳವಾದ ನಂಬಿಕೆಗಳು ಮತ್ತು ಸಂಸ್ಕಾರಗಳೆಲ್ಲ ಇಲ್ಲೇ ಇರೋದು. ಈ ಕಾರಣ ಶರೀರವನ್ನು ತಲುಪುವ ಮಾರ್ಗವೇ ಧ್ಯಾನ. ಧ್ಯಾನ ಅಂದ್ರೆ ಸುಮ್ನೆ ಕಣ್ಮುಚ್ಕೂರೋದಲ್ಲ. ಇಲ್ಲಿ ಹೇಳಿರೋ ಪ್ರಕಾರ ಬೆಳಗಿನ ಸೂರ್ಯನ ಆ ಚಿನ್ನದ ಬಣ್ಣದ ಶಕ್ತಿಯನ್ನ ನಮ್ಮ ಪ್ರಜ್ಞೆಯೊಳಗೆ ಹೀರಿಕೊಳ್ಳೋದು. ಇದು ನಮ್ಮನ್ನ ನಮ್ಮ ಮೂಲ ಸ್ವರೂಪದ ಜೊತೆ ಕನೆಕ್ಟ್ ಮಾಡುತ್ತೆ. ಹಾಗಾದ್ರೆ ಈ ಧ್ಯಾನದಿಂದ ಏನಾಗುತ್ತೆ? ನಮ್ಮ ಇರುವಿಕೆಯ ಮೂಲವೇ ಶುದ್ಧಿಯಾಗುತ್ತೆ. ನಮ್ಮ ಪ್ರಜ್ಞೆ ವಿಕಾಸ ಆದಾಗ ನಮ್ಮ ದೃಷ್ಟಿ ನಾನು ಅನ್ನೋದ್ರಿಂದ ನಾವು ಅನ್ನೋ ಕಡೆಗೆ ಹೊರಳುತ್ತೆ. ಆಗ ನಮ್ಮಲ್ಲಿ ಸಹಾನುಭೂತಿ ಮತ್ತು ಸೇವಾ ಮನೋಭಾವ ತಾನಾಗೇ ಬೆಳೆಯುತ್ತೆ. ಇಲ್ಲಿಯವರೆಗೂ ನಾವು ಮೂರು ಬೇರೆ ಬೇರೆ ಅಭ್ಯಾಸಗಳ ಬಗ್ಗೆ ತಿಳ್ಕೊಂಡ್ವಿ. ಆದರೆ ಈ ಇಡೀ ಪಯಣದ ಅತಿ ಮುಖ್ಯವಾದ ಸೀಕ್ರೆಟ್ ಇಲ್ಲೇ ಇದೆ. ಇವುಗಳನ್ನ ಒಂದಾದ್ಮೇಲೆ ಒಂದು ಮಾಡೋದಲ್ಲ, ಬದಲಿಗೆ ಎಲ್ಲವನ್ನೂ ಒಟ್ಟಿಗೆ ಒಂದೇ ಸಮಯದಲ್ಲಿ ಅಭ್ಯಾಸ ಮಾಡಬೇಕು. ಇದು ಕೇಳ್ತ ತಕ್ಷಣ ಒಂದು ಪ್ರಶ್ನೆ ಬರುತ್ತೆ ಅಲ್ವಾ? ಹಾಗಾದ್ರೆ ಮೊದಲು ಜಪಾನ, ಆಮೇಲೆ ಪ್ರಾಣಾಯಾಮನ, ಅದಾದ ಮೇಲೆ ಧ್ಯಾನನ, ಹೀಗೆ ಒಂದೊಂದರಲ್ಲೇ ಎಕ್ಸ್ಪರ್ಟ್ ಆಗ್ಬೇಕಾ? ಉತ್ತರ ಇಲ್ಲಿದೆ ನೋಡಿ. ಒಂದು ಮಗು ಬೆಳೆಯೋವಾಗ ಅದರ ಕೈ, ಕಾಲು, ತಲೆ ಒಂದಾದ ಮೇಲೆ ಒಂದು ಬೆಳೆಯುತ್ತಾ? ಇಲ್ಲ ಅಲ್ವಾ? ಎಲ್ಲ ಒಟ್ಟಿಗೆ ಸಮಗ್ರವಾಗಿ ಬೆಳೆಯುತ್ತೆ. ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆ ಕೂಡ ಹಾಗೇನೆ, ಎಲ್ಲವೂ ಒಂದೇ ಸಮಯದಲ್ಲಿ ಆಗ್ಬೇಕು. ಹಾಗಾದ್ರೆ ಈ ಮೂರನ್ನೂ ಒಟ್ಟಿಗೆ ಮಾಡೋದು ಹೇಗೆ? ಅದಕ್ಕೆ ಇಲ್ಲಿದೆ ನೋಡಿ ಒಂದು ಸರಳವಾದ ದೈನಂದಿನ ಕ್ರಮ. ಮೊದಲಿಗೆ ಸೂರ್ಯೋದಯದ ಸಮಯದಲ್ಲಿ ಶಾಂತವಾಗಿ ಕೂತ್ಕೊಳ್ಳಿ. ಆಮೇಲೆ ಮಂತ್ರಜಪವನ್ನ ಶುರು ಮಾಡಿ. ಅದೇ ಸಮಯಕ್ಕೆ ಉದಯಿಸೋ ಸೂರ್ಯನ ಬೆಳಕನ್ನ ಧ್ಯಾನಿಸಿ. ಇದರ ಜೊತೆಗೆ ನಿಧಾನವಾದ ಆಳವಾದ ಉಸಿರಾಟವನ್ನ ಸೇರಿಸಿ. ಕೊನೆಗೆ ಈ ಮೂರು ಅಭ್ಯಾಸಗಳು ಜಪ, ಧ್ಯಾನ, ಪ್ರಾಣಾಯಾಮ ಒಂದೇ ಏಕಾಗ್ರತೆಯ ಪ್ರವಾಹವಾಗಿ ಹರಿಯೋಕ್. ಒಂದು ವಿಷಯ ನೆನಪಿಟ್ಕೊಳ್ಬೇಕು, ನಿಜವಾದ ಬೆಳವಣಿಗೆ ಅನ್ನೋದು ರಾತ್ರೋರಾತ್ರಿಯಾಗೋ ಮ್ಯಾಜಿಕ್ ಅಲ್ಲ. ಅದಕ್ಕೆ ಒಂದು ಲಾಂಗ್ ಟರ್ಮ್ ಪ್ಲಾನ್ ಬೇಕು, ಜೊತೆಗೆ ಅಚಲವಾದ ಸಂಕಲ್ಪ ಕೂಡ ಬೇಕು. ಈ ಪಯಣಕ್ಕೆ ಕೇವಲ ಆಸೆ ಇದ್ರೆ ಸಾಲದು, ಸಮರ್ಪಣೆ ಕೂಡ ತುಂಬಾನೇ ಮುಖ್ಯ. ಸರಿ, ಈ ಎಲ್ಲಾ ವಿಷಯಗಳ ಬೆಳಕಿನಲ್ಲಿ ಒಂದು ಕ್ಷಣ ಯೋಚನೆ ಮಾಡೋಣ. ನಮ್ಮ ಈ ಮೂರು ಶರೀರಗಳಲ್ಲಿ ಇವತ್ತು ಯಾವುದು ನಮ್ಮ ಗಮನವನ್ನ ಹೆಚ್ಚಾಗಿ ಕೇಳ್ತಾ ಇದೆ? ನಮ್ಮ ದೇಹನ, ಮನಸ್ಸ ಅಥವಾ ನಮ್ಮ ಆತ್ಮನ?
ಈ ಪ್ರಶ್ನೆಗೆ ಸಿಗೋ ಉತ್ತರವೇ ನಮ್ಮ ಮುಂದಿನ ಹೆಜ್ಜೆಗೆ ದಾರಿದೀಪ ಆಗ್ಬೋದು. ನಮ್ಮೊಂದಿಗೆ ಈ ಪಯಣದಲ್ಲಿ ಭಾಗಿಯಾಡದ್ದಕ್ಕೆ ಧನ್ಯವಾದಗಳು.